ಮಿಸ್ಟರ್ ಬಹದ್ದೂರ್, ಬಡವನ ಸಿಟ್ಟು ದಮನಿಗೆ ಮೂಲ ಎಂಬಂತೆ ಈ ಗೌಡನ ಸಿಟ್ಟು ನಿನ್ನ ಸಾವಿಗೆ ಮೂಲ ಎಂಬುದನ್ನು ಮಾತ್ರ ಮರೆಯಬೇಡ. ಅಂದರಂತೆ ಅಂದದ ಅರಮನೆಯಲ್ಲಿ ಚಂದಾಗಿ ಬೆಳೆತಿರುವ ನಿನ್ನ ತಂಗಿ ಅಶ್ವಿನಿ ಹೆಸರಿಗೆ ತಕ್ಕಂತೆ ಅಂದದ ಅರಗಿಣಿ, ಜೊತೆಗೆ ಮನತಣಿಸುವ ಮನಮೋಹಿನಿ. ಹೀಗಿರುವಾಗ ನನ್ನ ಮನೆಯಲ್ಲಿ ಮುಕ್ತನಂತೆ ಬಿದ್ದಿಕೊಂಡಿರುವ ಕದಂಬ ಬೇರೆ ಯಾರಲ್ಲ ಅಶ್ವಿನಿ, ನಿನ್ನ ಒಡ ಹುಟ್ಟಿದ ತಮ್ಮ. ನಿನ್ನ ತಮ್ಮನಿಂದಲೇ ಕೊಡಿಸುವೆ ನಿನ್ನ ಗಲ್ಲಕ್ಕೆ ಚುಂಬನವೆಂಬ ಕಾಣಿಕೆ. ಹೇಗಿದೆ ಈ ಗೌಡನ ಕಾರಸ್ಥಾನ? ಕದಂಬ
ಅಣ್ಣ, ಸಿಂಹ ಗಾರ್ಜನೆಯೊಂದಿಗೆ ಮುಖದಲ್ಲಿ ಸಾಹಸದ ನಗು ತುಂಬಿಕೊಂಡಿದೆಯಲ್ಲ, ಏನು ಸಮಾಚಾರ?
ನಗಬೇಕು ಕದಂಬ, ನಗಬೇಕು. ನಮ್ಮ ಕಡು ವೈರಿಗಳು ಸಂಕಷ್ಟ ಸಿಕ್ಕಾಗ ನಾವು ನಗಲೇಬೇಕು ಕದಂಬ, ನಗಲೇಬೇಕು.
ಅಂದರೆ ನಾನು ಹಾಕಿಕೊಟ್ಟ ಪ್ಲಾನ್
ಸಕ್ಸೆಸ್ ಅಂತ ತಿಳಿದುಕೋ. ನನ್ನ ಪ್ಲೇನ ನನ್ನ ಪ್ರೇಯಸಿಗೆಲ್ಲ ವಿವರಿಸಿ ಹೇಳಿದ್ದೇನೆ. ಇವತ್ತೇ ಆ ಜೀವನನ್ನು ಭೇಟಿಯಾಗಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಹೇಳಿ ಹೋಗ್ತೇನೆ ಅಂತ ಹೇಳಿ ಹೋಗಿದ್ದಾಳೆ.
ಅಕಸ್ಮಾತ್ ಇದಕ್ಕೆ ಆ ಜೀವನ ಒಪ್ಪಿಕೊಳ್ಳದಿದ್ದರೆ?
ಜೀವನನ್ನು ಒಪ್ಪಿಸುವುದು ಪದ್ಮಿನಿಯ ಕೆಲಸ. ಅಕಸ್ಮಾತ್ ಒಪ್ಪಿಸಿಲ್ಲ ಅಂದ್ರೆ ಆ ಪದ್ಮಿನಿಯ ಜೀವ ತೆಗೆದು ಈ ಗೌಡನ ಕೆಲಸ.
ಆ ನೆನೆದವರ ಮನದ ಗಂಧಕ ನಮ್ಮ ಪದ್ಮಾವಿ ಗೌಡ್ರು ಬಂದೇ ಬಿಟ್ರು.
ತಪ್ಪದೆ ಹೋಗ್ಲಿ, ಆ ಕೆಲಸವನ್ನು ನಾನು ಮುಗಿಸಿ ಬಿಡುತ್ತೇನೆ. ಹಾ ಪದ್ಮಿನಿ, ಹೋದ ಕೆಲಸ ಜಯವೋ ಅಪಜಯವೋ?
ಯಾವಾಗ್ಲೂ ಜಯ ಜಯಬೇರಿ ಬಾರಿಸುವ ಕೆಂಪೇಗೌಡ ಪ್ರೇಯಸಿ ಅಂದ್ಮೇಲೆ ಗೆದ್ದುಕೊಂಡು ಬರ್ಬೇಕು ಒಂದು, ಇಲ್ಲ ಪ್ರಾಣ ಬಿಟ್ಟು ಸ್ಮಶಾನ ಸೇರ್ಬೇಕು ಒಂದು.
ಅಣ್ಣ, ಅಂತೂ ನಾವು ಕಟ್ಟಿದ ಕನಸಿನ ಗೋಪುರ ಆಕಾಶದೆತ್ತರಕ್ಕೆ ಬೆಳೆಯಿತು. ಇದರಂತೆ ಆ ನಾರಾಯಣನ ವಂಶ ಸರ್ವನಾಶ.
ಪದ್ಮಿನಿ, ಇನ್ನು ಮುಂದೆ ನಿನ್ನಿಂದಲೇ ಹೊತ್ತಿಕೊಂಡು ಉರಿಬೇಕು ಆ ನಾರಾಯಣ ಮನೆಗೆ ಬೆಂಕಿ. ಆ ಬೆಂಕಿಯಲ್ಲಿ ಅವನ ಮನೆತನ ಬೂದಿಯಾದ ಕೂಡಲೇ ಆಮೇಲೆ ನಾವಿಬ್ಬರು ಸತಿಪತಿಗಳಿಗೆ ಹಾಯಾಗಿರುವ.
ಆಯ್ತು, ನೀವ್ ಹೇಳ್ದಾಗೆ ಮಾಡ್ತೀನಿ.
ಹಾ, ಗ್ಯಾರಂಟಿ. ಆ ಬಡ ಬಾಲಪ್ಪನ ಮನೆಗೆ ಹೋಗಿ ನಾವು ಕೊಟ್ಟ ಸಾಲ ಉಳಿಸಿಕೊಂಡು ಬಾ. ಅಕಸ್ಮಾತ್ ಅವನು ಕೊಡ್ಲಿಕ್ಕೆ ಏನಾದ್ರೂ ಹಿಂದೆ ಮುಂದೆ ನೋಡಿದ್ರೆ ಈ ನಾರಾಯಣನಿಗೆ ಬಂದ ಅವನ ಪರಿಸ್ಥಿತಿ ನಿನಗೂ ಬರ್ತದೆ ಅಂತ ಹೇಳ್ಕೊಂಡು ಬಾ.
ಹೋಗು. ಆಯ್ತು ಗೌಡ್ರೆ, ಹೋಗ್ ಬರ್ತೀನಿ.
ಅಣ್ಣ, ನಾನು ಸ್ವಲ್ಪ ನಮ್ಮ ಶುಗರ್ ಫ್ಯಾಕ್ಟರಿ ಕಡೆ ಹೋಗಿ ಬರುತ್ತೇನೆ.
ಆದಷ್ಟು ಬೇಗ ಬಾ ಕದಂಬ. ಯಾಕ್ ಯಾಕಂದ್ರೆ ಮುಂದಿನ ಪ್ಲಾನ್ ಬಗ್ಗೆ ನಾವು ವಿಚಾರ ಮಾಡಬೇಕು.
ಆಯ್ತಣ್ಣ, ಓಕೆ, ಬೇಗ ಬರುತ್ತೇನೆ.
ಹೋಗಿ ಬಾ, ಹೋಗಿ ಬಾ. ಹಾ ಪದ್ಮಿನಿ, ಎಲ್ಲ ಕ್ಷೇಮ ತಾನೆ? ಆದ್ರೂ ಏನು ವಿಚಾರ ಮಾಡದಂತೆ ಕಾಣ್ತಾ ಇದೆಯಲ್ಲ, ಏನು ಸಮಾಚಾರ?
ಏನಿಲ್ರಿ, ನನಗೊಂದು ಅನುಮಾನ ಕಾಡ್ತಾ ಇದೆ.
ಅನುಮಾನ ಅನುಮಾನದ ಅನುಮಾನ ಸತ್ತು ಹೋಗಬೇಡ ನೀನು. ನಿನ್ನ ಅನುಮಾನ ಏನು ನೀನು ನನ್ನಲ್ಲಿ ಹೇಳು. ಆ ಅನುಮಾನಕ್ಕೆ ದಾರಿಯನ್ನು ನಾನು ಹುಡುಕ್ತೇನೆ.
ಏನಿಲ್ಲ ರೀ, ಕದಂಬ ನಿಜವಾಗ್ಲೂ ನಿಮ್ಮ ಹೊರ ಹುಟ್ಟಿದ ತಮ್ಮನ?
Good, very good question. ನೋಡು ಪದ್ಮಿನಿ, ನೀನು ತಿಳಿದುಕೊಂಡ ಹಾಗೆ ಆ ಕದಂಬ ನನ್ನ ಒಡ ಹುಟ್ಟಿದ ತಮ್ಮನಲ್ಲ, ನನ್ನ ಕಡು ವೈರಿಯ ಮಗ.
ಅಂದ್ರೆ ನೀವ್ ಹೇಳ್ತಾ ಇರೋ ಮಾತು
ಹೌದು ಪದ್ಮಿನಿ, ನಾ ಹೇಳಿದ ಮಾತು ನಿಜಕ್ಕೂ ಸತ್ಯ. ಒಂದು ದಿನ ಬಡ ಬಾಲ ಬಡ ನಾರಾಯಣ ತನ್ನ ಹೆಂಡತಿ ಮಕ್ಕಳೊಂದಿಗೆ ಮನೆಯಲ್ಲಿ ಮಲಗಿರಬೇಕಾದ್ರೆ ಮಧ್ಯರಾತ್ರಿ ಸಮಯದಲ್ಲಿ ಹೋಗಿ ಅವನ ಚಿಕ್ಕ ಮಗನಾದ ಆನಂದ ಎತ್ತುಕೊಂಡು ನನ್ನ ಮನೆಯಲ್ಲಿ ಜೋಪಾನ ಮಾಡದೆ ನನ್ನ ತಮ್ಮನ ಹಾಗೆ. ಹೇಗಿದೆ ಈ ಕೆಂಪೇಗೌಡನ ಕಾರಸ್ಥಾನ?
ಚೆನ್ನಾಗಿದೆ. ಅಕಸ್ಮಾತ್ ಈ ವಿಷಯ ಅವನಿಗೇನಾರು ಗೊತ್ತಾಗ್ಬಿಟ್ರೆ?
ಗೊತ್ತಾಗ್ಲಿ, ಆ ವಿಷಯನ ನಾನು ನೋಡ್ಕೊಳ್ತೇನೆ. ಅದಕ್ಕೆ ಅದಕ್ಕೆಲ್ಲ ನೀ ತಲೆಸ್ಕೊಡ್ಕೋಬೇಡ.
ಅದಿರ್ಲಿ, ಆ ನಾರಾಯಣನ್ ಮೇಲೆ ನಿಮ್ಗೆ ಯಾಕೆ ಇಷ್ಟೊಂದು ಕೋಪ?
ಕೋಪ ಓ ಕೇಳು ಪದ್ಮಿನಿ, ಆ ನಾರಾಯಣನ ಹೆಂಡತಿಯನ್ನು ಯಾರೋ ಬಲಾತ್ಕಾರ ಮಾಡಿದ ಕೇಸನ್ನು ನನ್ನ ತಂದೆ ಮೇಲೆ ಹಾಕಿ ನನ್ನ ತಂದೆಗೆ ಜೈಲು ಶಿಕ್ಷೆ ಕೊಟ್ಟಿಲ್ಲ. ಬೇರೆ ಯಾರಲ್ಲ ಪದ್ಮಿನಿ, ಕೆಟ್ಟ ಮಗ ನಾರಾಯಣ. ಹೋಗ್ಲಿ ಬಿಡು ಪದ್ಮಿನಿ, ಅವರವರ ಕೆಲಸ ಎಲ್ಲ ವಿಷಯ ನಮಗೆ ಯಾಕೆ? ಸಮಯ ಸಂದರ್ಭ ಬಂದಾಗ ಎಲ್ಲ ವಿಷಯ ಹೇಳ್ತೇನೆ. ಆದ್ರೆ ಚಂಚಲಗೊಂಡ ಈ ಮನಸ್ಸನ್ನು ತಲ್ಲಗೊಳಿಸಲು ನಿನ್ನ ಸುಮಧುರವಾದ ಕಂಠದಿಂದ ಬಂದು ಹಾಡು ಹೇಳುವೆಯಾ?
ಓ ಮಲೆನಾಡಿನ ಮೈಸಿರಿ, ಆರ ವಿಚಾರಿಸು ಹೂಗರಿ, ನನ್ನ ಯಾಣೆಗೆ ನೀವಿರಿ ಸಾಕ್ಷಿಗೆ, ನೀಡುವೆ ನನ್ನೆದ ಮೆಚ್ಚಿದ ಚೆಲುವೆಗೆ.
ಮಲೆನಾಡಿನ ಮೈಸಿರಿಯೇ, ಆರ ವಿಚಾರಿಸು ಹೂಗರಿಯೇ, ನನ್ನ ಯಾಣೆಗೆ ನೀವಿರೆ ಸಾಕ್ಷಿಗೆ, ನೀಡುವೆ ನನ್ನಿನ ಮೆಚ್ಚಿದ ಚೆಲುವಗೆ.
ಓ ಮಲೆನಾಡಿನ ಮೈಸಿರಿ,
ಆರ ವಿಚಾರಿಸು ಹೂಗರಿಯೇ.
ಈ ಗಂಗೆಯ ಆಣೆಗೆ ಕೈ ಕೊಡು, ಪನ್ನೀರಿನ ಮನಸ್ಸಲ್ಲಿ ಬರೆದಿಡು. ಅಂತರ ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂವು ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ.
ಓ ಮಲೆನಾಡಿನ ಮೈಸಿರಿಯೇ, ಆರ ವಿಚಾರಿಸು ಹೂಗರಿಯೇ. ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ ಪ್ರೇಮವು.
ಮೇಘದ ದನಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು.
ಈ ದೇವರ ಆಣೆಗೆ ಕೈ ಕೊಡು, ಈ ಜ್ಯೋತಿಯ ಕಣ್ಣಲ್ಲಿ ನೆನಪಿಡು. ಆತ್ಮಕ್ಕೆ ಸಾವು ಇಲ್ಲ ಎಂದು ತೋರಿಸು, ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಮರೆಯಬೇಡವೋ.
ಓ ಮಲೆನಾಡಿನ ಮೈಸಿರಿಯೇ, ಆರ ವಿಚಾರಿಸು ಗರಿಯೇ, ನನ್ನ ಯಾಣೆಗೆ ನೀವಿರಿ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ.
ಓ ಮಲೆನಾಡಿನ ಮೈಸಿರಿಯೇ, ಆರ ವಿಚಾರಿಸು ಗರಿಯೇ, ನನ್ನಯ ಆಣೆಗೆ ನೀವಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವಗೆ.
ಓ ಮಲೆನಾಡಿನ ಮೈಸಿರಿಯೇ.
ಆರ ವಿಚಾರಿಸು ಗರಿಯೇ.